ಹಾರಮಣಿ ಮಣಿಯೇ ಮಂಜುಳ ರತ್ನಹಾರೆ ಮೋಹದ ಕಣಿಯೇ ಮಾರನ ಕೈಯ ಕಠಾರಿ ವಯ್ಯಾರಿ ಮಾರನ ಕೈಯ ಕಠಾರಿ ವೈಯಾರಿ ವಿಚಾರಿ ಮನೋಹರಿ ಸಾರ ಮಂಚಕ ಕರಿ ಹಾರಮಣಿ ಮಣಿಯೇ ಮಂಜುಳ ರತ್ನಹಾರಿ ಮೋಹದ ಕಣಿಯೇ.
ಏನಾಗಿ ಹೋಯ್ತು, ಏನಾಗಿ ಹೋಯ್ತು? ತ್ರಿಲೋಕ ಸುಂದರಿ ಕೂಡೆ ಕೂಡಿ ಸುಖವನ್ನೇ ಆರ್ಜಿಸಿಕೊಂಡು ಕಾಲವನ್ನು ಕಳೆಯುತ್ತಿರುವಂತಹ ಸಂದರ್ಭದಲ್ಲಿ ನಾರದರು ಬಂದು ವಿಷಯವನ್ನು ವಿಶದೀಕರಿಸಿದರು. ದುರುಳನಾದಂತಹ ದುರ್ಜಯಾಸುರ ನಮ್ಮ ರುದ್ರಪುರಕ್ಕೆ ದಾಳಿಯನ್ನಿಕ್ಕಿ ನನ್ನ ಮಡದಿಯಾದಂತಹ ಶಿವೆಯನ್ನು ಎಳೆದೊಯ್ದಿದ್ದಾನಂತೆ. ಛೆ! ಸುಖದಲ್ಲಿಯೇ ಮೈಮರೆತಂತಹ ನಾನು ನನ್ನ ಪುರವನ್ನ, ನನ್ನ ಮಡದಿಯನ್ನ, ನನ್ನ ಕುಟುಂಬವನ್ನ ನಿರ್ಲಕ್ಷಿಸಿಬಿಟ್ಟೆನೋ ಹೇಗೆ? ಇಲ್ಲ, ಹಾಗಾಗಬಾರದು. ಅವಳನ್ನು ಆದಷ್ಟು ಬೇಗ ಹೋಗಿ ರಕ್ಷಿಸಿಕೊಳ್ಬೇಕು. ಶಿವೆ, ಶಿವೆ, ಬಂದೆ ಬಂದೆ.
ಇನಿತು ಕಂಡು ತ್ರಿಲೋಕ ಸುಂದರಿ ಎನಗಿನಿ ದಾರಿಣಿಯ ಪಟ್ಟವ ಅನುಕರಿಸಿ ನಡೆ ನಿನ್ನ ಕಜ್ಜಗೆನಲು.
ದೂರ ಹೊರಟದ್ದು ರಾಯಣ ಸವಾರಿ.
ರುದ್ರಪುರಕ್ಕೆ ಹೊರಟಿದ್ದೇನೆ.
ಏನಲ್ಲಿ ಏನಾಯ್ತು?
ದುರುಳನಾದಂತಹ ದುರ್ಜಯಾಸುರನಿಂದ ರುದ್ರಪುರಕ್ಕೆ ದಾಳಿಯಾಗಿದೆ.
ಪರಿಣಾಮ?
ನನ್ನ ಮಡದಿಯನ್ನ ಎಳೆದೊಯ್ದಿದ್ದಾನೆ.
ಅಯ್ಯೋ ದೇವರೇ, ಆ ದುರ್ಜಯಾಸುರ ಮೊದಲೇ ಬಂದವಳನ್ನು ಹೊತ್ಕೊಂಡು ಹೋಗ್ಬೇಕಿತ್ತು.
ಥತ್ ನಿನ್ನ.
ಮತ್ತೆ ಯಾಕೆ?
ನೀನು ಒಂದು ಹೆಣ್ಣ. ನೀನು ಒಂದು ಹೆಣ್ಣಾಗಿ ಇನ್ನೊಂದು ಕಷ್ಟ, ಹೆಣ್ಣಿನ ಕಷ್ಟವನ್ನ ಕಂಡು ಮರುಗಬೇಕಿತ್ತು, ಸಂತೋಷ ಪಡುವುದಲ್ಲ.
ಇಲ್ಲಿ ನಾನು ಇದ್ದೇನಲ್ಲ, ಮತ್ತವಳು ಯಾಕೆ?
ನೀನು ಇದ್ದದ್ದೇ ಹೆಚ್ಚಾಗಿದೆ ಈಗ ನಮಗೆ.
ಓ, ಈಗ ಹೆಚ್ಚಾಯ್ತು. ಆಗ ಹೇಳ್ತೀರಿ ನಾರಿ ಬಲುವಯ್ಯಾರಿ ಹಸಿದಾಗ್ಲೇ ಊಟ ಮಾಡ್ಬೇಕು ಅಂತ. ಈಗ ಅನ್ನ ಹಸಿದ್ದ ಈಗ.
ಹೌದು, ಅಳಿಸೋಯ್ತಲ್ಲ
ಗಂಡಸರ ಹಣೆ ಬರವೇ ಎಷ್ಟು. ಹಣ್ಣನ್ನು ತಿಂದು ಸಿಪ್ಪೆಯನ್ನು ಎಸೆಯುವ ಹಾಗೆ ಕೈ ಬಿಡುವ ಜಾಯಮಾನ ನಿಮ್ಮದು.
ಕೈ ಬಿಡ್ತೇನೆ ಅಂತ ಹೇಳಿದ್ದು, ಹೋಗಿ ಬರ್ತೇನೆ ಅಂತ ಹೇಳಿದ್ದ.
ಮತ್ತೆ ಕೈ ಹೋಗಿ ಬರುವುದಾ?
ಹೌದು,
ನೀವು ಹೋಗ್ತೀರಿ ಸ್ವಾಮಿ, ನನಗೆ ಬೇಸರ ಇಲ್ಲ, ನಾನು ಸಂತೋಷದಿಂದ ಕಳಿಸಿಕೊಡ್ತೇನೆ. ನೀವು ಅಲ್ಲಿ ಹೋದಾಗ ಇಲ್ಲಿ ಮತ್ತೊಬ್ಬ ರಕ್ಕಸ ಬಂದು ನನ್ನನ್ನು ಹೊತ್ಕೊಂಡು ಹೋದ್ರೆ
ಖಂಡಿತ ಇಲ್ಲ, ಯೋಚನೆ ಮಾಡಬೇಡ.
ಯಾಕೆ?
ರಕ್ಕಸರಿಗೂ ನಿನ್ ಕಂಡ್ರೆ ಭಯ ಆಗ್ತದೆ ಬಿಟ್ರೆ ಸಂತೋಷ ಆಗುದಿಲ್ಲ.
ಓ, ಮೊದಲು ಈ ರಕ್ಕಸನಿಗೆ ಬಹಳ ಸಂತೋಷ ಆಯ್ತು ನನ್ನನ್ನು ಕಂಡು, ಈಗ ಭಯ ಆಗ್ತದೆ ಅಲ್ವಾ?
ಅಲ್ಲಪ್ಪ, ಹಾಗಲ್ಲ, ಹೋಗಿ ಬರ್ತೇನೆ.
ಯಾವ್ದೆಲ್ಲ ಕಡಿಮೆ ಮಾಡಿದ್ದೇನೆ ಹೇಳಿ ನಿಮ್ಗೆ ಇಲ್ಲಿವರೆಗೆ?
ಅದೇ ಎಲ್ಲವೂ ಹೆಚ್ಚಾಗಿಯೇ ಹೊರಟದ್ದು ನಾನೀಗ. ಹೌದು, ಹೊರಟದ್ದು.
ಹೆಚ್ಚಾಗಿ ಹೊರಟದ್ದ, ಹೊಟ್ಟೆ ತುಂಬಿತ್ತು ನಿಮಗೆ, ಈಗ ಹೊರಟಿದ್ದೀರಿ.
ಹೌದಪ್ಪ.
ನೀವು ಹೋಗ್ತೀರಿ ಹೋಗಿ, ನಿಮ್ಮನ್ನು ತಡೆಯುವುದಕ್ಕೋ ನಿಮ್ಮನ್ನು ನನ್ನ ಜೊತೆ ಇರಿಸಿಕೊಳ್ಳುವುದಕ್ಕೋ ನಾನು ಇಲ್ಲಿಗೆ ಬಂದದ್ದಲ್ಲ.
ಹಾ, ಮತ್ತೆಂತದ್ದು
ಈ ಹಿಂದೆ ಆಡಿದ ಮಾತು ನೆನಪೋಯ್ತಾ?
ಏನಾಯ್ತು?
ಕೊಡಿ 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 ಕೊಡಿ, ಕೊಟ್ಟ ಮಾತುಂಟಲ್ಲ ಅದನ್ನು ಉಳಿಸಿಕೊಡಿ ಅಂತ.
ಎಂತದ ಕೊಡುದು? ಮಾತು ಬಹಳಷ್ಟು ಆಡಿದ್ದೇನೆ, ಯಾವುದು ಅಂತ ನೆನಪಿಲ್ಲ ಈಗ.
ಆ ನೆನಪಿಡುವ ಹಾಗೆ ಮಾತಾಡಿದ್ದುಂಟಾ?
ಎಂಥದ್ದು?
ಕರದ ಮೇಲೆ ಕರತತ್ತಿ ಭಾಷೆಯನ್ನಿತ್ತಿದ್ದೀರಿ.
ಹಾ,
ತ್ರಿಲೋಕ ಸುಂದರಿ, ನನ್ನ ಮೇದಿನಿಯ ಸರ್ವ ಸಂಪತ್ತನ್ನೂ ನಿನಗೆ ದಾರಿ ಎರೆಯುತ್ತೇನೆ.
ಅವತ್ತು ನೀನು ಒಪ್ಕೊಳ್ಳಿ ಅಂತ ಒಂದು ಸರಿ ಹೇಳಿದ್ದಷ್ಟೇ.
ಅದಕ್ಕೆ ನಿಮ್ಗೆ ಈ ಭೂಲೋಕದ ಗಂಡಸರ ಬುದ್ಧಿ ಏನಂತ ಗೊತ್ತಿದ್ದೇ ನಾನು ಪ್ರಮಾಣ ತಕೊಂಡದ್ದು. ಅಂಗೈಯಲ್ಲಿ ಅಗ್ನಿ ಇದೆ, ಅಗ್ನಿಯನ್ನು ಮುಟ್ಟಿ ಪ್ರಮಾಣ ಮಾಡಿದೆ ಅಂತಂದ್ರೆ ಅಗ್ನಿ ಪ್ರಮಾಣ, ಅದನ್ನು ತಪ್ಪುದಕ್ಕಿಲ್ಲ.
ಯಾವತ್ತೂ ಕೊಟ್ಟ ಮಾತಿಗೆ ತಪ್ಪುವವ ನಾನಲ್ಲ.
ಹ್ಮ್
ಗಂಡನಾಗಿ ಅವಳನ್ನ ಕಾಪಾಡುವಂತಹ ಕರ್ತವ್ಯವನ್ನು ನನಗುಂಟು.
ಹ್ಮ್
ಆ ನೆಲೆಯಲ್ಲಿ ನಾನು ಹೊರಟು ನಿಂತದ್ದೇ ಬಿಟ್ಟರೆ ನಿನ್ನನ್ನು ತಿರಸ್ಕರಿಸಿ ಹೊರಡುವಂತ ಯೋಚನೆ ಅಲ್ಲ.
ಹಾ, ನೀವೆಲ್ಲಿಗೆ ಹೋಗಿ ನನಗದ್ರ ಚಿಂತೆ ಇಲ್ಲ, ನೀವು ಕೊಡುವುದನ್ನು ಕೊಟ್ಟು ಹೋಗಿ, ಲೆಕ್ಕಾಚಾರ ಒಂದು ಚುಕ್ತಾಗ್ಬೇಕು, ಅದನ್ನು ಮತ್ತೆ ಇಟ್ಕೊಳ್ಳಿಕ್ಕಿಲ್ಲ.
ನಿನಗೆ ನಿನಗೂ ನನಗೂ ಗೊತ್ತಾಯ್ತು ಈ ಹೆಂಗಸ್ರ ಬುದ್ಧಿ ಏನು ಅಂತ ಈಗ ಗೊತ್ತಾಯ್ತು.
ಹ್ಮ್
ಅವರಿಗೆ ಅವ್ರ ಲೆಕ್ಕಾಚಾರ ಒಂದು ಸರಿ ಆದ್ರೆ ಆಯ್ತು, ಬಾಕಿಯವರು ಸತ್ತು ಹಾಳಾಗಿ ಹೋಗ್ಲಿ ಅಂತ.
ಹೌದಪ್ಪ, ನಮಗೆ ಎಷ್ಟು ಬರಬೇಕು, ಹೇಗೆ ಬರಬೇಕು, ಏನು ಬರಬೇಕು, ಅಷ್ಟು ಬರುವವರೆಗೂ ಬಿಡುವುದೇ ಇಲ್ಲ ನಾವು.
ಅಲ್ಲಪ್ಪ, ನೀವು ಮೇಲ್ನವರು ಬಿಡುವುದೇ ಇಲ್ಲ, ಗೊತ್ತಾಯ್ತು ನನಗೆಲ್ಲ.
ಹ್ಮ್
ಇರ್ಲಿ, ಏನೇ ಇದ್ರೂ ಕೊಟ್ಟ ಮಾತಿಗೆ ತಪ್ಪುವವನಲ್ಲ.
ಹ್ಮ್ ಹ್ಮ್
ಆವತ್ತು ನೀಡಿದಂತಹ ಭಾಷೆಯಂತೆ ಸಮಸ್ತ ಮೇದಿನಿಯನ್ನ ನಿನಗೆ ಧಾರೆ ಎರೀತಾ ಇದ್ದೇನೆ.
ಹಾ ಹ್ಮ್ ಮತ್ತೆ ಕೈಯಲ್ಲಿ ಎಂತದ್ದು?
ದ್ಯೋತಕವಾಗಿ ನನ್ನ ಪಟ್ಟದ ಕತ್ತಿ.
ಹಾ, ಕೊಡಿ ಕೊಡಿ. ಶಿವೆ ಹೋಗಿ ಹೋಗಿ ಹೋಗಿ.
ಶಿವೆ ಶಿವೇ.
ಹಾಗಾದ್ರೆ ತ್ರಿಲೋಕ ಸುಂದರಿ ದೇವಲೋಕದಿಂದ ಬಂದವಳು ಸ್ವಾರ್ಥಿಯಾಗಿ ವ್ಯವಹರಿಸಿದ್ಲೆ. ಸ್ವಾರ್ಥ ಭಾವಗಳು ದೇವಲೋಕದಲ್ಲಿ ಇರುವವರಿಗುಂಟೆ. ಬರುವಾಗಲೇ ನೀವೆಲ್ಲ ಹೇಳಿದ್ರಲ್ಲ, ಬಂದಳು ನಸುನಗೆಯಿಂದ ಓಲಾಡಿ. ಯಾವ ನಸುನಗು? ಇಷ್ಟೆಲ್ಲ ಕೆಲಸ ಆಗ್ಬೇಕೆನ್ನುವ ನಸುನಗೆಯಿಂದಲೇ ಓಲಾಡುತ್ತಾ ನಾನು ಇಲ್ಲಿಗೆ ಬಂದಿದ್ದೇನೆ. ಬ್ರಹ್ಮದೇವ ಹೇಳಿ ಕಳುಹಿಸಿದ ಕಾರ್ಯವನ್ನು ನಿಷ್ಠೆಯಿಂದ ನಾನು ವ್ಯವಹರಿಸಿದ್ದೇನೆ. ಆದರೆ ಇದರಿಂದ ತಿಳಿದುಕೊಳ್ಳಬೇಕಾದ ವಿಚಾರ ಒಂದಿದೆ. ಅರಮನೆಯಲ್ಲಿ ಸುಂದರ ಹೆಂಡತಿ ಇದ್ದರೂ ಕೂಡ ದಾರಿಯಲ್ಲಿ ಹೋಗುವಾಗ ಯಾವ ವ್ಯಕ್ತಿ ಮತ್ತೊಂದು ಹೆಣ್ಣಿಗೆ ಕಣ್ಣಾಯಿಸಿ ಅವಳ ಸೆರೆಗೆ ಹಿಡಿದು ಹೋಗ್ತಾನೋ ಅಂತವರ ಸ್ಥಿತಿ ಏನಾಗ್ತದೆ? ಶ್ವೇತಕುಮಾರನ ಹಾಗಾಗ್ತದೆ. ನಡುದಾರಿಯಲ್ಲಿ ಸರ್ವ ಸಂಪತ್ತನ್ನು ಕಳೆದುಕೊಳ್ಳುವ ಹಾಗಾಗ್ತದೆ. ನೀವು ಜಾಗೃತರಾಗಬೇಕು. ಏನೇ ಆಗ್ಲಿ, ಮರಳಿ ರುದ್ರಪುರವನ್ನು ಶ್ವೇತಕುಮಾರ ಸೇರುವ ತನಕ ರುದ್ರಪುರದ ಆಳ್ವಿಕೆಯನ್ನು ನಾನು ವಹಿಸಿಕೊಳ್ತೇನೆ. ಮುಂದೇನಾಗ್ತದೆ ನೋಡು.